ಅಮ್ಮ,
ಯಾರದು? ಬಾಕಂದ, ರಾತ್ರಿಯಲ್ಲವೂ ನಿದ್ರೆ ಎಳೆಯಿಲ್ಲ. ಬೆಳಕು ಹರಿತಲೇ ದುರ್ಮಿಂತ ಪರಂಪರೆಗಳು. ನನ್ನ ಬಳಿ ಮೊಣಕಾಲೂರಿ ಕುಳಿತುಕೋ. ನನ್ನ ಭದ್ರ ಹಸ್ತದಿಂದ ನಿನ್ನ ಮಸ್ತಕವನ್ನು ಸ್ಪರ್ಶಿಸುವೆನು. ಏ ದಯಾಮಯನಾದ ಶಂಕರ, ನನ್ನ ಕಂದನಿಗೆ ಯಾವ ಅಮಂಗಳವಾಗದಿರಲಿ. ಏಳು ಕಂದ.
ಅಮ್ಮ, ಈ ದಿನ ನಾನು ಯುದ್ಧಕ್ಕೆ ಹೊರಟಿರುವೆನು. ನನ್ನನ್ನು ಅರಸಿ ಯುದ್ಧಕ್ಕೆ ಅನುಜ್ಞೆ ಕೊಡು ತಾಯಿ.
ಯುದ್ಧ? ನಿನಗೆ ಯುದ್ಧಕ್ಕೆ ಅನುಮತಿಯನ್ನು ಕೊಟ್ಟವರಾರು ಮಗನೇ?
ಅಮ್ಮ, ಈ ಬಾಹುಗಳಲ್ಲಿ ಶಕ್ತಿ ಇರುವವರೆಗೂ ಯುದ್ಧದ ಸಲುವಾಗಿ ಯಾರ ಅನುಜ್ಞೆಯನ್ನು ಬೇಡುವುದಿಲ್ಲ ತಾಯಿ. ಕುರುಕ್ಷೇತ್ರದಲ್ಲಿ ನಮ್ಮ ಸೈನ್ಯ ಸನ್ನಿಹಿತವಾಗಿರುವುದು ಇದು ನಿನಗೆ ತಿಳಿದಿಲ್ಲವೇ ಜನನಿ?
ತಿಳಿದಿರುವೆನು ಕಂದ. ಡಾಂಬಿಕ ಪ್ರದರ್ಶನದ ಪರಮಾವಧಿ ಎಂತಲೂ ಪಾಂಡವರನ್ನೇ ಎದುರಿಸಿದ ಊಡಿದ ಆಟವೆಂತಲೂ ತಿಳಿದೆ. ಆದರೆ ನೀನು ಯುದ್ಧವನ್ನು ಪ್ರಾರಂಭ ಮಾಡುವೆ ಎಂದು ನಾನು ತಿಳಿದೇ ಇರಲಿಲ್ಲ.
ಅಮ್ಮ, ಯುದ್ಧವು ಕ್ಷತ್ರಿಯನ ಧರ್ಮ.
ಯುದ್ಧವು ಮನುಷ್ಯನ ನಾಶ, ನೀತಿಯ ಪ್ರಳಯ, ಧರ್ಮದ ಮಹಾವಿಪ್ಲವ. ದಯಮಾಡಿ ಯುದ್ಧವನ್ನು ನಿಲ್ಲಿಸು. ಈಗಲಾದ್ರೂ ಪಾಂಡವರೊಡನೆ ಸಂಧಿಗೆ ಸಮ್ಮತಿಸು.
ಅಮ್ಮ, ಇಂತಹ ಅಪೌರುಷದ ಮಾತುಗಳನ್ನು ಕೇಳಿ ಕೇಳಿ ನನಗೆ ಬೇಸತ್ತು ಹೋಗಿದೆ ತಾಯಿ. 100 ಜನ ವೀರ ಪುತ್ರರನ್ನೆತ್ತ ವೀರ ಮಾತೆ ನೀನು. ಕೇವಲ ಒಂದಲ್ಪ ಯುದ್ಧದ ಸಲುವಾಗಿ ಇಷ್ಟೊಂದು ಕಾತರಳಾಗುವುದೇಕೆ? ಅಮ್ಮ, ಯುದ್ಧವು ಕ್ಷತ್ರಿಯನ ಧರ್ಮ. ನಾನು ನನ್ನ ಧರ್ಮವನ್ನೇ ಪಾಲನೆ ಮಾಡುತ್ತೇನೆ. ನನ್ನನ್ನು ಅರಸಿ ಅನುಜ್ಞೆ ಕೊಡು ತಾಯಿ.
ಇಲ್ಲ ಕಂದ, ನನ್ನ ಶುಭಕಾಮನೆಗಳು ನಿನಗೆ ಅಷ್ಟೊಂದು ಅಗತ್ಯವೇ? ಹಾಗಾದ್ರೆ ನೀನು ನನ್ನ ಆಶೀರ್ವಾದವನ್ನು ಹೊಂದಲಾರೆ. ಹೊರಟು ಹೋಗು. ಈಗಲಾದ್ರೂ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟು ಪಾಂಡವರೊಡನೆ ಸಂಧಿಗೆ ಸಮ್ಮತಿಸು.
ಪಾಂಡವರು, ಪಾಂಡವರು, ಪಾಂಡವರು! ಆ ಪಾಂಡವರು ಮಾಡಿದ್ದು ಧರ್ಮವಾದರೆ ಅಂತಹ ಧರ್ಮಕ್ಕೆ ನನ್ನ ಶತಾಧಿಕ ಧಿಕ್ಕಾರವಿರಲಿ ತಾಯಿ. ತುಂಬಿದ ರಾಜಸಭೆಯಲ್ಲಿ ಪತ್ನಿಯ ಅಪಮಾನವನ್ನು ನೋಡುತ್ತಾ ಕುಳಿತಿರುವುದು ಕ್ಷತ್ರಿಯನ ಧರ್ಮವಂತಿರಲಿ, ಮಾನವ ಧರ್ಮವೂ ಅಲ್ಲ. ಒಂದು ವೇಳೆ ನನ್ನ ಸತಿ ಭಾನುಮತಿಗಾಗಲಿ ಅಥವಾ ನನ್ನಂತಃಪುರದ ಓರ್ವ ದಾಸಿಗಾಗಲಿ ಇಂತಹ ಅಪಮಾನವಾಗಿದ್ದರೆ ನಾನು ಏನು ಮಾಡುತ್ತಿದ್ದೆ ಬಲ್ಲೆಯ?
ಏನು ಮಾಡ್ತಿದ್ದೆ ಮಗನೇ?
ಪರಬಂಧವನ್ನು ನಿರಾಕರಿಸಿ ಸಮಗ್ರ ಪೃಥ್ವಿಯೇ ನನಗೆ ಪ್ರತಿಕಕ್ಷಿಯಾಗಿ ಎದುರು ನಿಂತರು ಆ ಅಪಮಾನದ ಪ್ರತಿರೋಧವನ್ನು ಮಾಡಿಯೇ ಬಿಡುತ್ತಿದ್ದೆ. ಆದರೆ ಆ ಧರ್ಮ ಧುರೀಣರು ಮಾಡಿದ್ದಾದರೂ ಏನು? ಒಬ್ಬ ಕೈಲಾಗದ ಹೇಡಿಯೂ ಒಪ್ಪದಂತಹ ತಟಸ್ಥ ಭಾವ. ಅದಕ್ಕೆ ತಾಯಿ, ಆ ಪಾಂಡವರೆಂದರೆ ನನಗೆ ಅಷ್ಟೊಂದು ದ್ವೇಷ. ಅವರು ಭರತ ವಂಶದ ಕಳಂಕ ಸ್ವರೂಪರು. ಅವರನ್ನು ಜ್ಞಾತಿಗಳೆಂದು ಅಂಗೀಕರಿಸುವ ಇಚ್ಛೆ ನನಗಿಲ್ಲ. ನಾನವರ ನಾಶದ ಸಲುವಾಗಿ ತೀಕ್ವಾಬದ್ಧನಾಗಿ ಹೊರಟಿರುವೆನು. ನನ್ನನ್ನು ಅರಸಿ ಯುದ್ಧಕ್ಕೆ ಅನುಜ್ಞೆ ಕೊಡು ತಾಯಿ.
ಛಲವೇಕೆ ಕುರು ನಂದನ, ಈ ಛಲದಾದಿದೇನು?
ದೇವನೇ ಧೀಮಂತವರ ಛಲವೇಕೆ ಕುರುನಂದನ, ಈ ಛಲದಾರಿ ದೇವನೇ ಧೀಮಂತವರ ಛಲವೇಕೆ ಕುರುನಂದನ. ಕುಮಾರ, ದುಡುಕಿನಿ ಕೆಡಬೇಡ, ಕೆಡುಕನಾಗಿಸಬೇಡ. ಕುಮಾರ, ದುಡುಕಿನಿ ಕೆಡಬೇಡ, ಕೆಡುಕನಾಗಿಸಬೇಡ, ಪಾಂಡವರೊಳು ನೀವು ದ್ವೇಷವೆನಿಸಬೇಡ. ಕುಮಾರ, ದುಡುಕಿನಿ ಕೆಡಬೇಡ, ಕೆಡುಕನಾಗಿಸಬೇಡ, ಪಾಂಡವರೊಳು ನೀ ದ್ವೇಷವೆನಿಸಬೇಡ. ಕುರು ಪಾಂಡವರ ಸೋದರ ಸಮರ. ಕುಮಾರ, ಕುರು ಪಾಂಡವರ ಸೋದರ ಸಮರ, ಸಾಹಸದಿಂದ ಸಾಧಿಸದಿರು ವೀರ, ಸಾಹಸದಿಂದಲೇ ಸಾಧಿಸದಿರು. ಛಲವೇಕೆ ಕಂದ, ಛಲವೇಕೆ ಮಗನೇ, ಛಲವೇಕೆ ಕುರುನಂದನ, ಕುರುನಂದನ. ಬೇಡ ಕಂದ, ಹಾಗಾದ್ರೆ ನನ್ನ ಆಶೀರ್ವಾದವನ್ನು ಹೊಂದಲಾರೆ. ಹೊರಟು ಹೋಗು ಮಗನೇ, ಹೊರಟು ಹೋಗು.
ಅಮ್ಮ, ನೀನಿನ್ನು ಪ್ರಾಕೃತ ಸ್ಥಳ ಆಗಿಲ್ಲ. ನಾನು ನಿನ್ನನ್ನು ಪುನಃ ನೋಡುವೆನು.
ಹೇ ಪರಮಾತ್ಮ, ನನ್ನ ಕಂದನಿಗೆ ಏಕೆ ಇಷ್ಟೊಂದು ಆಕ್ರೋಶ? ಬರಲಿ, ಈ ನನ್ನ ಕೈಗಳಿಂದಲೇ ಆಶೀರ್ವಾದ ಮಾಡಿ ಕಳಿಸುವೆ.
ಅಮ್ಮ, ನಾನು ಪುನಃ ಬಂದಿರುವೆನು.
ಬಾ ಕಂದ, ನನ್ನ ಬಳಿ ಮೊಣಕಾಲೂರಿ ಕುಳಿತುಕೋ. ನನ್ನ ಭದ್ರಹಸ್ತದಿಂದ ನಿನ್ನ ಮಸ್ತಕವನ್ನು ಸ್ಪರ್ಶಿಸು. ತನಯ ಭಾರತ ಕುಲ ತಿಲಕ, ಓ ತನಯ ಭಾರತ ಕುಲ ತಿಲಕ, ಅಮಿತ ಪರಾಕ್ರಮ ದಾನವ ವಿಜಯ, ಅಮಿತ ಪರಾಕ್ರಮ ದಾನವ ವಿಜಯ, ರಣದೋಳ್ ಜಯಿಸಿ ಕೀರ್ತಿಯ ಪಡೆಯೇ. ಕುಮಾರ,
ಅಮ್ಮ,
ರಣದೋಳ್ ಜಯಿಸಿ ಕೀರ್ತಿಯ ಪಡೆ, ತನ್ನಯ್ಯ ಭಾರತ ಕುಲ ತಿಲಕ, ಓ ತನಯ ಭಾರತ ಕುಲ ತಿಲಕ, ಮಾತೆಯ ಮಾತನು ಆಲಿಸು ವೀರ. ಕುಮಾರ, ಮಾತೆಯ ಮಾತನು ಲಾಲಿಸು ವೀರ, ರಣದೋಳ್ ಜಯಿಸಿ ಕೀರ್ತಿಯ ಪಡೆಯೇ, ರಣದೋಳ್ ಜಯಿಸಿ ಕೀರ್ತಿಯ ಪಡೆಯೇ. ಓ ತನ್ನಯ್ಯ ಭಾರತ ಕುಲ ತಿಲಕ, ಓ ತನಯ.
ಭಾರತ ಕುಮಾರ, ಯಥೋ ಧರ್ಮಸ್ತಥೋ ಜಯ. ಯಾರಲ್ಲಿ ಧರ್ಮವಿರುವುದೋ ಪರಮಾತ್ಮನವರನ್ನೇ ರಕ್ಷಿಸಲು ಜಯಶಾಲಿಯಾಗಿ ಹಿಂದಿರುಗು ಮಗನೇ.
ಧರ್ಮಕ್ಕೆ ಜಯ. ಹಾಗಾದರೆ ನನ್ನ ಗೆಲುವು ಖಚಿತ. ನನಗಲೋಚಿತವಾದ ಕ್ಷತ್ರಿಯ ಧರ್ಮವನ್ನು ನಾನೆಂದಿಗೂ ಬಿಡುವುದಿಲ್ಲ. ಭೀಕರದಿ ಶಿರವ ಛೇದಿಪ್ಪೆ ನಾನೀಗಲೇ. ಭೀಕರದಿ ಶಿರವ ಛೇದಿಪ್ಪೆ ನಾನೀಗಲೇ. ದುರುಳ ಪಾಂಡವರ ಭೀಕರದಿ ಶಿರವ ಛೇದಿಪ್ಪೆ ನಾನೀಗಲೇ. ಭರದಿ ಸಾರಿ ತಳ ತಳಿಪ ಖಡ್ಗದಿ, ಭರದಿ ಸಾರಿ ತಳ ತಳಿಪ ಖಡ್ಗದಿ, ದುರಾತ್ಮಕರ ವಿರೋಧಿಗಳ ಬಲವನ್ನು ಭೀಕರದಿ ಶಿರವ ಛೇದಿಪ್ಪೆ ನಾನೀಗಲೇ. ದುರುಳ ಪಾಂಡವರ ಭೀಕರದಿ ಶಿರವ ಛೇದಿಪ್ಪೆ ನಾನೀಗಲೇ. ವಿಧ ವಿಧ ಭರದಿನ್ ಮದವ ನಡಗೆಪೆ ಮದಿಸಿ ಸೀಳಿತೆ ದುರುಳ ಪಾಂಡವರ. ವಿಧ ವಿಧ ಭರದಿನ್ ಮದವ ನಡಗಿಪೆ ಮದಿಸಿ ಸೀಳಿತೆ ದುರುಳ ಪಾಂಡವ ದುರಾತ್ಮಕರ ವಿರೋಧಿಗಳ ಬಲವನ್ ಭೀಕರದಿ ಶಿರವ ಛೇದಿಪ್ಪೆ ನಾನೀಗಲೇ. ದುರುಳ ಪಾಂಡವರ ಭೀಕರದಿ ಶಿರವ ಛೇದಿಪ್ಪೆ ನಾನೀಗಲೇ. ಶಿರವ ಛೇದಿಪ್ಪೆ ನಾನೀಗಲೇ. ಶಿರವ ಛೇದಿಪ್ಪೆ ನಾನೀಗಲೇ.